ಸುಜಾತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ಇವತ್ತು ಮೊಳಕೆ ಹುಳ್ಳಿಕಾಳಿನ ಸಾಂಬಾರು ಚೆನ್ನಾಗಿರುತ್ತೆ, ಒಂದ್ಸಲಿ ಟ್ರೈ ಮಾಡಿ ನೋಡಿ. ಒಂದು ಕಪ್ಪು ಮೊಳಕೆ ಹುಳ್ಳಿಕಾಳು ರಾತ್ರಿ ನೆನೆಹಾಕಿ ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೀನಿ. ಮೊಳಕೆ ಹುಳ್ಳಿಕಾಳು, ಆಲೂಗೆಡ್ಡೆ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಚಕ್ಕೆ, ಲವಂಗ, ಕಾಯಿ ತುರಿ, ಕ ಹುರ್ಗಡ್ಲೆ, ಏ ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಸ್ಪೂನು ಧನಿಯಾ ಪುಡಿ, ಬರೇ ಧನಿಯಾ ಪುಡಿ, ಒಂದು ಸ್ಪೂನು ಖಾರದ ಪುಡಿ, ಒಂದು ಚಿಟಿಕೆ ಅರಿಶಿನ, ಎರಡು ಸ್ಪೂನು ಕಡಲೆಕಾಯಿ ಎಣ್ಣೆ ಹಾಕಬೇಕು, ಒಂದೆರಡು ಸೀಳು ಈರುಳ್ಳಿ, ಸ್ವಲ್ಪ ಮೊಳಕೆ ಹುಳ್ಳಿಕಾಳು ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ಕೋಬೇಕು. ಈ ಎಣ್ಣೆಯಲ್ಲಿ ರೋಸ್ಟ್ ಮಾಡ್ಕೊಂಡ್ರೆ ಹಸಿ ವಾಸನೆ ಎಲ್ಲ ಹೋಗುತ್ತೆ, ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಬಿಸಿ ಮುದ್ದೆಗೆ ಚೆನ್ನಾಗಿರುತ್ತೆ, ಬಿಸಿ ಮುದ್ದೆ ಚಪಾತಿ ತುಂಬಾನೇ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿ ತಿನ್ಬೋದು. ಭಾನುವಾರ ಸಂಡೇ ಮಾಡಿ ಒಂದ್ಸಲಿ. ಈ ಥರ ರೋಸ್ಟ್ ಮಾಡ್ಕೊಳ್ಳಿ. ಈಗ ಮಿಕ್ಸಿಗೆ ಮಸಾಲೆ ಐಟಮ್ ಹಾಕೊಳ್ಳೋಣ. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಪುಡಿ, ಖಾರದ ಪುಡಿ, ಒಂದು ಟೊಮೊಟೊ ಹಣ್ಣು, ಒಂದು ಹೋಳು ಕಾಯಿ ತುರಿ, ಒಂದೇ ಅರ್ಧ ಸ್ಪೂನ್ ಅಷ್ಟು ಹುರ್ಗಡ್ಲೆ. ಈ ಕುಕ್ಕರ್ಗೆ ಹಾಕೋದ್ರಿಂದ ಇದು ಐಟಮ್ ರೆಡಿ. ಈ ಥರ ನುಣ್ಣಗೆ ಖಾರ ಹರ್ಕೋಬೇಕು ನೋಡು. ಈ ಥರ ಚೆನ್ನಾಗಿ ಹುಳ್ಳಿಕಾಳು ಬಾಡಿದೆ, ಚೆನ್ನಾಗಿ ರೋಸ್ಟ್ ಆಗ ಈ ಥರ ಎರಡು ನಿಮಿಷ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನೋಡಿ ಖಾರ ಎಲ್ಲ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ. ಚೆನ್ನಾಗಿ ರೋಸ್ಟ್ ಆದರೆ ಅದು ಮಸಾಲೆ ಸ್ಮೆಲ್ಲೆಲ್ಲ ಹೋಗುತ್ತೆ, ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಇದು ನಾವು ವಾರದಲ್ಲಿ ಒಂದ್ಸಲ ಮಾಡೇ ಮಾಡ್ತೀವಿ ಇದನ್ನು. ನಮ್ಮನೆಗೆ ಎಲ್ಲರಿಗೂ ಇಷ್ಟ ಇದು ಮೊಳಕೆ ಸೊಪ್ಪಿನ ಸಾಂಬಾರು ಅಂತ. ನಿಮಗೆ ಎಷ್ಟು ಥಿಕ್ನೆಸ್ ಬೇಕೋ ಅಷ್ಟು ಅದಕ್ಕೆ ಬಿಸಿ ನೀರು ಕಾಯಿಸಿ ಇಟ್ಕೊಂಡಿರ್ರಿ. ಬಿಸಿ ನೀರು ಇಲ್ಲ ಅಂದರೆ ನೀವು ತಣ್ಣೀರು ಹಾಕಿ ಮಾಡ್ಬೋದು. ನಾನು ಕೆಟಲ್ ಇರೋದ್ರಿಂದ ಬಿಸಿ ನೀರು ಕಾಯಿಸಿ ಹಾಕ್ತೀನಿ. ಬೇಗ ವೀಡಿಯೋಗೆ ತೋರಿಸ್ಬೇಕಲ್ವಾ, ಅದನ್ನು ಬಿಸಿ ನೀರು.
ಈಗ ಎರಡು ಮೂರು ವಿಷಲ್ ಹಾಕಿದರೆ ನೋಡಿ ಕುದೀತಾ ಇದೆ. ಅದಕ್ಕೆ ಆಲೂಗೆಡ್ಡೆ ಸೇರಿಸ್ಕೋಬೇಕು. ಎರಡು ಆಲೂಗೆಡ್ಡೆ ದಪ್ಪದ್ದು, ಮಕ್ಳಿಗೆ ಚೆನ್ನಾಗಿರುತ್ತೆ ಆಲೂಗೆಡ್ಡೆ. ಹುಳ್ಳಿಕಾಳು ತಿಂತಾರೋ ಬಿಡ್ತಾರೋ, ಆಲೂಗೆಡ್ಡೆ ತಿಂತಾರೆ ಮಕ್ಳುಗಳು. ನನ್ನ ಮಗ ಇರಲಿ ಮುದ್ದೆ ಹೇಗೆ ಆದರೆ, ಚಪಾತಿಗಾದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ. ಈ ರೀತಿ ಇರುತ್ತೆ ಮೊಳಕೆ ಕಟ್ಟಿನ ಸಾಂಬಾರು. ಅದಕ್ಕೆ ಬಿಸಿ ಬಿಸಿ ಮುದ್ದೆ ರೈಸು ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ.